ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬೆಳಗ್ಗೆಲಿಂದನೇ vlog start ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊತಿದ್ದೀನಿ ನೋಡಿ. ನನಗೆ ಇವತ್ತು ತುಂಬಾ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕಂತ ಕೇಳ್ತಿದ್ದೀರಾ? ಅಂಥದ್ದೇನಿಲ್ಲ, ನಾನು ತುಂಬಾ ಖುಷಿಯಾಗಿದ್ದೀನಿ, ಅದಕ್ಕೆ ಇವತ್ತು ನನಗೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಸ್ಪೆಷಲ್ ಡೇ ಅನ್ನೋಕ್ಕೆ ರೀಸನ್ ಏನು ಬೇಕಾಗಿಲ್ಲ ಅಲ್ವಾ? ನಾನು ಖುಷಿಯಾಗಿದ್ದೀನಿ, ಅದೇ ನನ್ನ ಸ್ಪೆಷಲ್ ಡೇ. ನೋಡ್ ನೋಡ್ತಿರ್ಬೋದು, ಬೆಳಗ್ಗೆನೇ ಎದ್ಬಿಟ್ಟು ಫುಲ್ ಖುಷಿ ಖುಷಿಯಾಗಿ ಪೂಜೆ ಮಾಡ್ತಿದ್ದೀನಿ ನೋಡಿ. ಈ ಥರ ಬೆಳಗ್ಗೆ ಎದ್ದು ಪೂಜೆ ಮಾಡೋದ್ರಿಂದ ಮನೇಲಿ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು ನೋಡಿ. ನೋಡ್ತಿರ್ಬೋದು ನೀವು, ಸ್ವಲ್ಪ ಪೂಜೆ ಮಾಡೋದು ಲೇಟ್ ಆದಮೇಲೆ ಮನೆ ವಾತಾವರಣ ಯಾವ ಥರ ಇರುತ್ತೆ, ಪೂಜೆ ಮಾಡಿದ ಮೇಲೆ ಮನೆ ವಾತಾವರಣ ಯಾವ ಥರ ಇರುತ್ತೆ ಅಂತೇಳಿ ನೀವು ನಿಮ್ಮ ಮನೇಲಿ ಪೂಜೆ ಮಾಡಿದ ಮೇಲೆ ಅಬ್ಸರ್ವ್ ಮಾಡಿ ನೋಡಿ, ತುಂಬಾ ಚೇಂಜಸ್ ಇರುತ್ತಂತಲೇ ಹೇಳ್ಬೋದು. ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ತುಂಬಾ ಚೇಂಜಸ್ ಇರುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆ ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ ನೋಡಿ. ಸನ್ನಿ ಇನ್ನೂ ಮಲ್ಕೊಂಡಿದ್ದ, ಅವನು ಎದ್ದಳಷ್ಟಿಗೆ ಬೇಗ ಬೇಗ ನೀಟಾಗಿ ಮುಗಿಸ್ಕೊಂಡು ಬಿಡ್ಬೇಕಂತೇಳಿ ಪೂಜೆ ಮಾಡ್ತಾ ಇದ್ದೀನಿ ನೋಡಿ. ಹಾಗೆ ರಂಗೋಲಿ ಹಾಕಿ ಪೂಜೆ ಮಾಡಿದ್ರೆ ತುಂಬ ದಿನನೇ ಆಗೋಗ್ಬಿಟ್ಟಿತ್ತು. ಯಾಕಂದರೆ ಅವನು ಸನಿ ಇರ್ತಾನಲ್ವ, ಅವನೆಲ್ಲ ಈ ಥರ ರಂಗೋಲಿ ಎಲ್ಲ ಹಾಕ್ಕೊಂಡು ಕೂತ್ಕೊಂಡ್ರೆ ಬಿಡೋದೇ ಇಲ್ಲ. ಅವನು ಅದನ್ನೇನು ಅನ್ಕೊಂಡ್ಬಿಡ್ತಾನೆ ಅಂದರೆ ಉಪ್ಪು ಅನ್ಕೊಂಡ್ಬಿಡ್ತಾನೆ. ಅಮ್ಮ ಉಪ್ಪೆಲ್ಲ ಆ ಥರ ಚೆಲ್ಲಬಾರ್ದಮ್ಮ, ಹಾಗೆ ಹೀಗೆ ಅಂತೇಳಿ ನನಗೇ ವಾದ ಮಾಡ್ತಾ ಇರ್ತಾನೆ. ಹಾಗಾಗಿ ನಾನು ಸುಮ್ಮನೆ ಹಾಕಿದ್ರೂ ವೇಸ್ಟ್ ಅಲ್ವಾ, ಅವ್ನು ಹಳಗ್ಸ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಜಸ್ಟ್ ಕುಂಕುಮ ಹೊಸ್ಲಿಗೆ ಕುಂಕುಮ ಇಟ್ಟು ಪೂಜೆ ಮಾಡಿಬಿಡ್ತಿದ್ದೆ. ಇವತ್ತು ಅವ್ನು ಮಲ್ಕೊಂಡಿದ್ನಲ್ವ, ಅವ್ನು ಹಾಕಿದ ನಂತರ ಮುಟ್ಟೋದಿಲ್ಲ, ಹಾಕ್ ಹಾಕುವಾಗ ಅವನು ಜಾಸ್ತಿ ತರಲೆ ಮಾಡ್ತಾನೆ. ಹಾಗಾಗಿ ಹಾಕ್ಬಿಡೋಣ, ಇವತ್ತು ಸೋಮವಾರ ಬೇರೆ ಅಂತೇಳಿ ಬೆಳಗ್ಗೆನೇ ಎದ್ಬಿಟ್ಟಿದ್ನಲ್ವ, ಪೂಜೆನೂ ಮಾಡ್ಕೊಂಡು ಬಿಡೋಣ, ಎಲ್ಲನೂ ಆಗೋಗ್ಬಿಡುತ್ತೆ ಅಂತೇಳಿ ನೀಟಾಗಿ ಮನ್ಸಿಗೆ ಒಂಥರ ಶಾಂತಿಯಿಂದ ಪೂಜೆ ಮಾಡ್ತಾ ಇದ್ದೆ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಒಂದು ಚಾನಲ್ಗೆ ಹೊಸದಾಗಿ ವಿಸಿಟ್ ಯಾರೆಲ್ಲ ಮಾಡಿದ್ದೀರಾ ಅವರೆಲ್ಲ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತು ಹೊರಗಡೆ ಹೊಸ್ಲಿಗೆ ನಾನು ಈ ಥರ ಯೆಲ್ಲೋ ಕಲರ್ ಪೇಂಟ್ ಮಾಡಿದ್ದೀನಿ ನೋಡಿ. ನಾನು ತುಂಬ ದಿನನೇ ಆಯಿತು ಮಾಡಿ, ನಿಮ್ಮ ಜೊತೆ ತೋರಿಸ್ಕೊಂಡಿರಲಿಲ್ಲ ಅಷ್ಟೇ. ಆ ಥರ ಏನೋ ಪೇಂಟ್ ಮಾಡಿರೋದ್ರಿಂದ ಏನೋ ಎಕ್ಸ್ಟ್ರಾ ಒಂಥರ ಲುಕ್ ಬಂದಿದೆ ಅಂತಲೇ ಹೇಳ್ಬೋದು ಹೊಸ್ಲಿಗೆ. ನನಗೆ ತುಂಬ ದಿನದಿಂದ ಆಸೆ ಇತ್ತು ಈ ಥರ ಪೇಂಟಿಂಗ್ ಮಾಡ್ಕೋಬೇಕಂತೇಳಿ. ಆ ಥರ ಅದ್ರ ಹಾಗಾಗಿ ನಾನು ಯೆಲ್ಲೋ ಕಲರ್ ಪೇಂಟ್ನ ಮಾಡ್ಕೊಂಡಿದ್ದೀನಿ. ತುಂಬಾ ಮೇನ್ ಡೋರ್ ಲುಕ್ಕಾಗಿ ಕಾಣಿಸ್ತಾ ಇದೆ. ನಾನು ಇದನ್ನು ಒಂದು ಇನ್ನೊಂದು ಸಲ ನೀಟಾಗಿ ಡೋರ್ನೆಲ್ಲ ಕ್ಲೀನಾಗಿ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನಾನು ಇಷ್ಟೇ ಮಾಡ್ಕೊಂಡಿರೋದು. ಈ ಥರ ಪೇಂಟ್ ಮಾಡಿರೋದ್ರಿಂದ ಒಂಥರ ಏನೋ ಲಕ್ಷಣನೇ ಚೇಂಜ್ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನಮ್ಮ ಗಿಡದಲ್ಲಿ ಬೆಳೆದಿರೋ ಹೂವನ್ನೇ ತೆಗೆದು ಫಸ್ಟ್ ದೇವ್ರಿಗೆ ಇಡ್ತಾ ಇದ್ದೀನಿ ನೋಡಿ. ಮುಂಚೆ ಎಲ್ಲನೂ ತುಂಬ ಸಲ ಆಗಿದ್ದಾವೆ, ಏನೋ ಗೊತ್ತಿಲ್ಲ, ನಮ್ಮ ಗಿಡದಲ್ಲಿ ಬೆಳೆದಿರೋ ಹೂವನ್ನ ತೆಗೆದು ದೇವ್ರಿಗೆ ಇಡೋದ್ರಲ್ಲಿ ತುಂಬಾ ಖುಷಿ ಇರುತ್ತೆ ಅಲ್ವಾ. ನಾನು ಬೆಳೆಸಿದ ಗಿಡ ನಾನು ನೀರು ಹಾಕಿ ಒಂಥರ ಏನೋ ಒಂಥರ ಖುಷಿ ಅಲ್ಲ. ನನಗಂತೂ ತುಂಬಾ ಖುಷಿ ಈ ಥರ ಗಿಡದಲ್ಲಿ ಹೂ ಬಿಟ್ಟರೆ ತಗೊಂಡು ದೇವ್ರಿಗೆ ಮುಡಿಸಿ ಪೂಜೆ ಮಾಡೋದ್ರಿಂದ. ನೋಡ್ತಿರ್ಬೋದು ಪೂಜೆ ಎಲ್ಲ ಫೈನಲ್ ಆಗಿ ಮುಗ್ದೋಯ್ತು ನೋಡಿ. ಸನಿ ಕೂಡ ಎದ್ದು ಬಿಟ್ಟ ಆಲ್ರೆಡಿ. ಅವನಿಗೆ ಟಿಫಿನ್ ಕೂಡ ಮಾಡಿ ನಾನು ನಾನು ಹೇಳ್ದ್ನಲ್ವಾ ಖುಷಿ ಆಗ್ತಾ ಇದೆ ಅಂತೇಳಿ, ಹಾಗಾಗಿ ಸುಮ್ಮನೆ ಫ್ರೂಟ್ ಸಲಾಡ್ ಆದರೂ ಮಾಡ್ಕೊಳ್ಳೋಣ. ರಾತ್ರಿಗೂ ನಮ್ಮ ಹಸ್ಬೆಂಡ್ ಬರ್ತಾರಲ್ವ, ಫ್ರಿಜ್ಜಲ್ಲಿ ಇಟ್ಟರೆ ಅವ್ರಿಗೂ ಆಗೋಗುತ್ತೆ ಅಂತೇಳಿ ಮಾಡ್ಕೊತಾ ಇದ್ದೀನಿ ನೋಡಿ. ಏನೋ ಒಂಥರ ಫುಲ್ ಹ್ಯಾಪಿನೆಸ್ ಅಂತಲೇ ಹೇಳ್ಬೋದು. ಆ ಥರ ಏನು ಸ್ಪೆಷಲ್ ಅಂತ ಏನಿಲ್ಲ, ನನ್ನ ಮನ್ಸಿಗೆ ನೆಮ್ಮದಿ ಥರ ಇತ್ತು ಒಂದು ಸ್ವಲ್ಪ. ಹಾಗಾಗಿ ಒಂದೇನಾದರೂ ಸ್ಪೆಷಲ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ ನೋಡಿ. ಸ್ವೀಟ್ ಮಾಡೋಣ ಅಂತೇಳಿ ಸ್ವೀಟ್ ಮಾಡಿ ಸನಿಗೇನು ಕೂಡ ಉಪ್ಪಿಟ್ಟು ಮಾಡಿ ಕೊಟ್ಟಿದ್ದೆ ಆಲ್ರೆಡಿ. ಅವನು ತಿಂದ್ಬಿಟ್ಟು ಟಿ ವಿ ನೋಡ್ಕೊಂತ ಅವ್ನ ಪಾಡಿಗೆ ಅವ್ನು ಕುಂತ್ಕೊಂಡಿದ್ನಲ್ವಾ. ನಾನು ಅವನು ಈ ಥರ ಡೇ ಟೈಮಲ್ಲಿ ನಾನು ಅಡುಗೆ ಮಾಡಬೇಕಾದ್ರೆ ಏನಾದರೂ ಮಾಡಬೇಕಾದ್ರೆ ಅವನಿಗೆ ಟಿ ವಿ ಆನ್ ಮಾಡಿಬಿಟ್ಟು ಅವನು ಓಕೆ ಫ್ರೀ ಆಗಿದ್ದಾನೆ ಅಂದರೆ ಮಾತ್ರ ನಾನು ಕೆಲಸ ಕಂಟಿನ್ಯೂ ಮಾಡ್ತೀನಿ. ಇಲ್ಲಾಂದರೆ ಅವನು ಏನಾದರೂ ಹಠ ಮಾಡ್ತಿದ್ರೆ ಏನಾದರೂ ಮಾಡ್ತಿದ್ರೆ ಅವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತೀನಿ ನೋಡಿ. ಯಾಕಂದರೆ ಮತ್ತೆ ಸುಮ್ಮನೆ ಇದಾಗಬಾರ್ದಲ್ವ, ಅವನಿಗೆ ಡಿಸ್ಟ ಬೋರ್ ಆಗಬಾರ್ದಲ್ವ ಮನೇಲಿ ನಾನು ಅವನು ಇಬ್ಬರೇ ಇರೋದ್ರಿಂದ. ಹಾಗಾಗಿ ಅವನು ಸುಮ್ಮನೆ ಟಿ ವಿ ನೋಡ್ತಾ ಕುಂತ್ಕೊಂಡಿದ್ದ. ನಾನು ಹಂಗಾಗಿ ಮಾಡ್ಕೊಂಡ್ರಾಯ್ತು ಫ್ರೂಟ್ ಸಲಾಡ್ ಆದ್ರೆ ಅಂತೇಳಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ನಾನು ಶುಗರ್ ಆಲ್ರೆಡಿ ಆ್ಯಡ್ ಮಾಡಿದ್ದೀನಿ, ನಾನು ಸ್ಕಿಪ್ ಆಗೋಗಿದೆ. ಇವಾಗೇನು ಸಲಾಡ್ ಪೌಡ್ರ್ ಇದೆ ಅಲ್ವಾ, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಏನಪ್ಪ ಅಂದರೆ ಬೇಗ ಬೇಗನೆ ತಿರ್ಕೊಂಡು ಬಿಡಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ.
ನೋಡ್ತಿರ್ಬೋದು, ನನಗೆ ಇನ್ನೊಂದು ಸ್ವಲ್ಪ ಹಾಲು ಬೇಕಿತ್ತು ಅನಿಸಿತ್ತು, ಬಟ್ ಪರವಾಗಿಲ್ಲ ಓಕೆ ಅಂತೇಳಿ ನಾನು ಅಲ್ಲಿಗೆ ಆಫ್ ಮಾಡಿಕೊಂಡೆ ನೋಡಿ. ಬೇಗನೆ ತಿರ್ಕೋಬೇಕು, ತುಂಬಾ ನೀಟಾಗಿ ಕ್ಲಿಯರಾಗಿ ಬರಬೇಕಂತಂದರೆ ನೋಡ್ತಿರ್ಬೋದು ಇಲ್ಲಿ ಕ್ಲಿಯರಾಗಿ ನೀಟಾಗಿ ಬಂದಿದೆ. ನಾನು ಇದಕ್ಕೆ ನಿಮ್ಮ ಮನೇಲಿ ಯಾವ್ಯಾವ ಫ್ರೂಟ್ಸ್ ಏನಿದಾವಲ್ವ ಅದನ್ನೆಲ್ಲನೂ ಮಿಕ್ಸ್ ಮಾಡ್ಕೋಬೋದು. ಯಾವ ಯಾವ ಥರ ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು ನೋಡಿ. ಎಲ್ಲ ಫ್ರೂಟ್ಸ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಕರಿ ದ್ರಾಕ್ಷಿ, ನಾರ್ಮಲ್ ದ್ರಾಕ್ಷಿ, ಒಂದು ಬಾಳೆಹಣ್ಣು, ಒಂದು ಆ್ಯಪಲ್ಲು ಹಾಕ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಇನ್ನೂ ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ಇನ್ನೂ ತುಂಬಾ ಸಖತ್ತಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಐಸ್ ಕ್ರೀಮ್ ತಿಂತೀವಲ್ಲ ಆ ಥರನೇ ಫೀಲ್ ಆಗುತ್ತೆ ನೋಡ್ತಿರ್ಬೋದು. ಈ ಥರ ಎಲ್ಲ ನೀಟಾಗಿ ನೀವು ಬೇಕಾದರೆ ಗೋಡಂಬಿನೂ ಕೂಡ ಮಿಕ್ಸ್ ಮಾಡ್ಕೋಬೋದು. ಬಾಯಲ್ಲಿ ಅವಾಗವಾಗ ಸೆಂಟ್ರಲ್ ಸೆಂಟ್ರಲ್ಲಿ ಬರ್ತಾಯಿದ್ರೆ ತುಂಬ ಸಖತ್ತಾಗಿರುತ್ತೆ. ನಾನು ಅದನ್ನೇನು ಆ್ಯಡ್ ಮಾಡ್ಕೊಳ್ಳಿಲ್ಲ, ಬಟ್ ತುಂಬಾ ಚೆನ್ನಾಗಾಗಿತ್ತಂತಲೇ ಹೇಳ್ಬೋದು. ಫ್ರಿಜ್ಜಲ್ಲಿ ಇಟ್ಟು ತಿನ್ನಿ, ಇನ್ನೂ ಸಖತ್ತಾಗಿರುತ್ತಂತಲೇ ಹೇಳ್ಬೋದು ನೋಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಕೂಡ ಒಂದ್ಸಲ ನಿಮ್ಮ ಮನೆಯಲ್ಲಿ ಕೂಡ ಟ್ರೈ ಮಾಡಿ. ಅದೇನು ತುಂಬಾ ಈಸಿ ಅಂತಲೇ ಹೇಳ್ಬೋದು. ಏನು ಅಷ್ಟೊಂದೇನು ರಿಸ್ಕ್ ಆ ಥರ ಏನಿಲ್ಲ. ನನಗೆ ಡೇ ಟೈಮಲ್ಲಿ, ಮಾರ್ನಿಂಗ್ ಟೈಮಲ್ಲಿ ಬೇಗನೆ ಹಶ್ವಾಗಲ್ಲ, ಏನೋ ಗೊತ್ತಿಲ್ಲ, ಡೈಜೆಷನ್ ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ ನನಗೆ. ಮೇಲ್ಗಡೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕೊತಾ ಇದ್ದೀನಿ ನೋಡಿ. ಹಾಗಾಗಿ ನಾನು ಈ ಥರ ಸಲಾಡ್ ಮಾಡಿಕೊಂಡು ತಿಂದ್ಬಿಡ್ತೀನಿ. ಅಂದರೆ ಏನೋ ಗೊತ್ತಿಲ್ಲ, ಟಿಫಿನ್ ಒಂಥರ ಹೋಗೋದೇ ಇಲ್ಲ, ಹಾಗಾಗಿ ಈ ಥರ ಮಾಡ್ತಿದ್ದೀನಿ ನೋಡಿ. ಡೈಲಿ ಅಂತ ಏನಿಲ್ಲ, ಡೈಲಿ ಸ್ವಲ್ಪ ಹಾಗೆ ಜ್ಯೂಸ್ ಕುಡಿತಾ ಇರ್ತೀನಿ. ನೋಡೋಣ, ವೇಟ್ ಕೂಡ ಸ್ವಲ್ಪ ಲಾಸ್ ಲಾಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಗೊತ್ತಿಲ್ಲ ನನಗೆ. ನಾನು ಫುಲ್ ಸೀರಿಯಸ್ ಆಗಿ ತೊಗೊಂಡಿಲ್ಲ ಯಾವುದೂ. ಓಕೆ, ಆದರೂ ಪರವಾಗಿಲ್ಲ, ಆಗದೇ ಇದ್ದರೂ ಪರವಾಗಿಲ್ಲ. ಮೋಸ್ಟ್ಲಿ ವೇಟ್ ಲಾಸ್ ಮಾಡ್ಕೋಬೇ ಮಾಡ್ಕೋಬೇಕಂದ್ರೆ ಸೀರಿಯಸ್ ಆಗಿ ತಗೊಳ್ಳೇಬೇಕು. ನೀವು ಮಾಡ್ಕೋ ಹಾಗಿದ್ರೆ ಸೀರಿಯಸ್ ಆಗಿ ತಗೊಳ್ಳಿ, ನನಗೆ ನೆಸಸರಿ ಇಲ್ಲ. ಬಟ್ ಸ್ವಲ್ಪ ನನ್ನ ಹೆಲ್ತಿಗೆ ಅಂದರೆ ಸ್ವಲ್ಪ ಕಮ್ಮಿ ಆಗ್ಬೇಕು ಅಂದ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಬೆಳಗಿನ ಟೈಮಲ್ಲಿ ನಾನು ಸ್ವಲ್ಪ ಟಿಫಿನ್ ಎಲ್ಲ ಕಡಿಮೆ, ಈ ಥರನೇ ಜ್ಯೂಸ್ ಕುಡಿಯೋದಾಗಲಿ ಈ ಥರನೇ ಮಾಡ್ತಾ ಇದ್ದೀನಿ ಒಂದು ಸ್ವಲ್ಪ ದಿನದಿಂದ. ನೋಡೋಣ ಏನಾಗುತ್ತಂತ ಗೊತ್ತಿಲ್ಲ. ನೋಡ್ತಿರ್ಬೋದು, ತುಂಬ ಸಖತ್ತಾಗಿ ಬಂದಿತ್ತು. ನನಗಂತೂ ಅವಾಗೇ ತಿನ್ಕೊಂಡು ಬಿಡ್ಬೇಕಂತ ಅನಿಸ್ತಾ ಇತ್ತು. ನಾನದು ತಿಂದು ನಮ್ಮ ಹಸ್ಬೆಂಡಿಗೆ ಕೂಡ ಅರ್ಧ ಎತ್ತಿಟ್ಟೆ. ಸನ್ನಿಗೆ ತಿನ್ಸೋಕೆ ಹೋದೆ, ಅವನು ಏನೋ ಒಂಥರ ಫೀಲ್ ಕೊಡ್ತಾ ಇದ್ದ, ಹುಳಿ ಹುಳಿ ಖಾರ ಖಾರ ಆಗ್ತಾ ಇತ್ತಲ್ವಾ, ಈ ಒಂಥರ ಬ್ಯಾಡ್ ಫೀಲ್ ಕೊಡ್ತಾ ಇದ್ದ ಅವನು. ಓಕೆ ಓಕೆ ಪರವಾಗಿಲ್ಲ ಬೇಡ ಬಿಡ ಅಂತೇಳಿ ಹಾಗೆ ಬಿಟ್ಬಿಟ್ಟೆ. ಬಟ್ ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿತ್ತಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ಡೆಕೋರೇಷನ್ ಕೂಡ ತುಂಬಾನೇ ಚೆನ್ನಾಗಾಗಿತ್ತು. ನನಗಂತೂ ನೋಡಿ ತಿನ್ನೋಕ್ಕೆ ಮನ್ಸು ಬರ್ತಾ ಇರಲಿಲ್ಲ. ಇನ್ನು ಸಾಯಂಕಾಲ ನಮ್ಮ ಹಸ್ಬೆಂಡ್ ಬಂದಮೇಲೆ ಹಾಗೆ ಒಂದು ಸ್ವಲ್ಪ ಟಿ ವಿ ನೋಡಿಕೊಂಡು ಅದೇ ಫ್ರೂಟ್ಸ್ ಕೊಟ್ಟಿದ್ದೆ, ಅವರು ಕೂಡ ತಿನ್ಕೊಂಡು, ಸನ್ನಿ ಕೂಡ ನೋಡಿ ಎಷ್ಟು ಡೀಪಾಗಿ ಟಿ ವಿಯಲ್ಲಿ ಮುಳುಗೋಗಿದ್ದ. ಹಾಗೆ ಒಂದು ಸ್ವಲ್ಪ ಹೊತ್ತು ಸನ್ನಿ ಜೊತೆ ಆಟ ಆಡ್ಕೊಂಡು ಕುಂತ್ಕೊಂಡ ಕುಂತ್ಕೊಂಡಿದ್ವಿ ನೋಡಿ. ಅವನು ಶಿವ ಅಂತೇಳಿ ಕಾರ್ಟೂನು ಚಾನಲ್ ನೋಡ್ತಾನೆ ಅವನು ಯೂಟ್ಯೂಬಲ್ಲಿ. ಅವನು ಅವ್ರು ಏನು ರಿಯಾಕ್ಟ್ ಮಾಡ್ತಾರೆ ಅದನ್ನೆಲ್ಲ ನನ್ನ ಮೇಲೆ ಪ್ರಯೋಗ ಮಾಡ್ತಾ ಇದ್ದ ನೋಡಿ. ಅವನು ಫುಲ್ ಎಲ್ಲ ನನಗೆಲ್ಲ ಫುಲ್ ಎಲ್ಲ ಫುಲ್ ಡಿಶುಮ್ ಡಿಶುಮ್ ಅಂತೇಳಿ ಹೊಡೆದಾಕ್ಬಿಡ್ತಾ ಇದ್ದ ನೋಡಿ. ಇನ್ನು ರಾತ್ರಿ ಅಡುಗೆ ಮಾಡೋಣ ಅಂತೇಳಿ ಕಿಚನ್ ಕಡೆ ಬಂದೆ ನೋಡಿ. ಏನು ಮಾಡೋದು ರಾತ್ರಿಗೆ ಅಂತೇಳಿ ಅನ್ಬೇಕಾದ್ರೆ ಜೋಳದ ಹಿಟ್ಟಿತ್ತಲ್ವ, ತಾಲಿಪಟ್ಟು ಮಾಡಿದ್ರಾಯ್ತು ರಾತ್ರಿಗೆ. ತುಂಬ ದಿನನೇ ಆಗೋಗಿತ್ತು ನಮ್ಮಮ್ಮನ ಕೈಯಲ್ಲಿ ತಿಂದಿರೋದು. ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ಬಟ್ ಯಾವ ಥರ ಮಾಡ್ತಾರಂತ ನನಗೆ ಗೊತ್ತು, ಹಂಗಾಗಿ ಮಾಡೋಣ. ರೊಟ್ಟಿ ತಿ ನಾನು ಯಾವಾಗಾದರೂ ರೊಟ್ಟಿ ಅಷ್ಟೇ ಮಾಡ್ತೀನಲ್ವ, ಅದು ತಾಲಿಪಟ್ಟು ಮಾಡಿದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ತಿದ್ದೀನಿ ನೋಡಿ. ನಾನು ನಮ್ಮಮ್ಮ ಯಾವ ಥರ ಮಾಡ್ತಾರೆ ಅದೇ ಥರನೇ ಮಾಡ್ತಿರೋದು ನಾನಿಲ್ಲಿ. ನೋಡ್ತಿರ್ಬೋದು, ಹಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಜಲ್ಡಿಗೆ ಹಿಡಿತಾ ಹಿಡಿತೀವಿ ಅಂತಾರಲ್ಲ, ಅದನ್ನು ನಾನು ನೀಟಾಗಿ ಹಿಡ್ಕೊತಾ ಇದ್ದೀನಿ ನೋಡಿ. ನಾ ಇದು ಜೋಳದ ಹಿಟ್ಟು ಏನಿರುತ್ತಂದರೆ ಡಿಪೆಂಡ್ ಅಪ್ ಜೋಳದ ಹಿಟ್ಟಿನ ಮೇಲೆ ನಮ್ಮದು ಏನು ಅಡುಗೆ ರೆಸಿಪಿ ಬರುತ್ತಲ್ವ, ಹಿಟ್ಟು ಚೆನ್ನಾಗಿದ್ದರೆ ನೀಟಾಗಿ ಬರುತ್ತೆ. ಹಿಟ್ಟೇನಾದರೂ ಒಂದು ಸ್ವಲ್ಪ ಜುರಿಯಾಗಿದ್ದರೆ, ಅಂದರೆ ರಫ್ ಇದ್ದರೆ, ಆ ಥರ ಇದ್ದರೆ ಸ್ವಲ್ಪ ಎಡವಟ್ಟು ಆಗೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು ನೋಡಿ. ನನ್ನ ಹಿಟ್ಟು ನಂದೇನು ಚೆನ್ನಾಗೇ ಇತ್ತಂತಲೇ ಹೇಳ್ತೀನಿ. ನೋಡ್ತಿರ್ಬೋದು, ಒಂದು ಸ್ವಲ್ಪ ಜೋಳದ ಹಿಟ್ಟಿಗೆ ಒಂದು ಕಪ್ ಜೋಳದ ಹಿಟ್ಟಿಗೆ ಸ್ವಲ್ಪ ಕ್ಯಾರೆಟು ಆ್ಯಂಡ್ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಪಲ್ಯ ತೊಗೊಂಡಿದ್ದೀನಿ. ಇಷ್ಟು ತರಕಾರಿನ ತೊಗೊಂಡಿದ್ದೀನಿ ನೋಡಿ. ತರಕಾರಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಡೈಲಿ ತರಕಾರಿನ ಹಾಗೆ ತಿನ್ನೋಕ್ಕಾಗಲ್ಲ, ಹಸಿ ತರಕಾರಿ ತಿನ್ನೋದ್ರಿಂದ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಎಲ್ಲನೂ ತರಕಾರಿ ಅಂಶ ಎಲ್ಲನೂ ನಮ್ಮ ಬಾಡಿಗೆ ಹೋಗುತ್ತಂತಲೇ ಹೇಳ್ಬೋದು. ಆ್ಯಂಡ್ ನಮಗೆ ಯಾವುದೇ ಥರ ತರಕಾರಿ ತಿಂದಿದ್ದೀವಿ ಅಂತಲೂ ಫೀಲ್ ಆಗಲ್ಲ. ಹಾಗಾಗಿ ನೀವು ಕೂಡ ಮನೇಲಿರುವಾಗ ಚಪಾತಿಗೆ ಆಗಲಿ ಆ್ಯಂಡು ಈ ಥರ ಜೋಳದ ರೊಟ್ಟಿಗಾಗಲಿ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬಾ ಚೇಂಜಸ್ ಇರುತ್ತೆ ಆ್ಯಂಡ್ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಡೈಲಿ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ವೀಕ್ಲಿ ಟೂ ಟೈಮ್ ಆದರೂ ಈ ಥರ ತರಕಾರಿನ ತಿನ್ನೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ನಾನು ಮುಂಚೆ ತಿಂತಾ ಇರಲಿಲ್ಲ, ಇತ್ತೀಚೆಗೆ ಮದುವೆ ಆದಮೇಲೆ ನಾನು ತುಂಬಾ ತರಕಾರಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಗೊತ್ತಿಲ್ಲ, ಮುಂಚೆ ಕಾಲೇಜ್ ಟೈಮಲ್ಲಿ ಏನೋ ಗೊತ್ತಿಲ್ಲ, ಅನ್ನ ಸಾರು ತಿನ್ನೋದೇ ದೊಡ್ಡದಾಗೋಗ್ಬಿಟ್ಟಿತ್ತು ನಮಗಂತೂ. ಆಮೇಲೆ ಸನ್ನಿ ಪ್ರೆಗ್ನೆನ್ಸಿ ಟೈಮಲ್ಲಿ ಅವಾಗ ತುಂಬಾ ರೂಢಿ ಆಗೋಯಿತು ತರಕಾರಿ ತಿನ್ನೋದು. ಅವಾಗ ನಮಗೆ ತರಕಾರಿ ಟೇಸ್ಟ್ ಗೊತ್ತಾಗಿರೋದು. ನೀವು ಕೂಡ ಯಾರು ಈ ಥರ ಕಾಲೇಜ್ ಟೈಮಲ್ಲಿ ತರಕಾರಿ ತಿಂತಾ ಇರಲಿಲ್ಲ, ಆಮೇಲೆ ಆಫ್ಟರ್ ಮ್ಯಾರೇಜ್ ಯಾರು ಈ ಥರ ತರಕಾರಿ ತಿನ್ನೋದು ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ, ಈ ಈ ಥರನೂ ಇದ್ದೀರಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನಂತೂ ನಿಜ ಬಿಫೋರ್ ಮ್ಯಾರೇಜ್ ನಾನು ಯಾವುದೇ ರೀತಿ ತರಕಾರಿ ಜಾಸ್ತಿ ತಿಂತಾ ಇರಲಿಲ್ಲ. ಆಫ್ಟರ್ ಮ್ಯಾರೇಜ್ ತುಂಬ ಚೆನ್ನಾಗಿ ತರಕಾರಿನ ತಿನ್ನೋದು ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು ನೋಡಿ. ಇದಕ್ಕೆ ಬಿಸಿ ನೀರು ಹಾಕಿನೇ ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಜಿಗಿ ಹೋಯ್ತಂದರೆ ತಾಲಿಪಟ್ಟು ಮಾಡೋಕ್ಕೆ ಬರೋದಿಲ್ಲ. ನೋಡ್ತಿರ್ಬೋದು ಜಿಗಿಯಲ್ಲೇ ನಾವು ಯಾಕಂದರೆ ಲತ್ತಣಿಗೆ ತಗೊಂಡು ಲಟ್ಸ್ಕೊತಿರ್ತೀವಲ್ವ, ಅದಕ್ಕಂತೂ ಮೇನ್ ಇಂಪಾರ್ಟೆಂಟ್ ಜಿಗಿನೇ ಬೇಕಾಗುತ್ತೆ, ಬಿಸಿ ನೀರು ಬೇಕಾಗುತ್ತೆ ನೋಡಿ. ನಾನಿಲ್ಲಿ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನೊಂದೇನು ಇಂಪಾರ್ಟೆಂಟ್ ಅಂದರೆ ಹಿಟ್ಟನ್ನ ಈ ಕಡೆ ಫುಲ್ ತೆಳುವಾಗಿನೂ ನಾದ್ಕೋಬಾರ್ದು, ಫುಲ್ ಗಟ್ಟಿಯಾಗಿನೂ ನಾದ್ಕೋಬಾರ್ದು, ಮೀಡಿಯಮ್ ಸೈಡಲ್ಲಿ ನಾದ್ಕೋಬೇಕು. ಇನ್ನು ಈ ಕಡೆ ಪಾಲಕ್ಕಿಂದ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಇದೊಂಥರ ಸ್ಪೆಷಲ್ ಸಾಂಬಾರು ಅಂತಲೇ ಹೇಳ್ಬೋದು. ಇದನ್ನು ಹೆಲ್ತಿಗೆ ತುಂಬಾ ಒಳ್ಳೇದಂತಲೇ ಹೇಳ್ಬೋದು ನೋಡಿ. ನೀವು ನಿಮ್ಮ ಮನೇಲಿ ಮಕ್ಕಳಿಗೆ ಮತ್ತು ನಿಮ್ಮ ಹಸ್ಬೆಂಡ್ಗೆ ಆ್ಯಂಡ್ ಅತ್ತೆ ಮಾಮ ಅಪ್ಪ ಅಮ್ಮ ಯಾರಿಗಾದ್ರೂ ಮಾಡಿಕೊಡ್ಬೋದು, ತುಂಬಾ ಹೆಲ್ದಿ ಅಂತಲೇ ಹೇಳ್ಬೋದು ನೋಡಿ. ಇಲ್ಲಿ ನಾನು ಸ್ವಲ್ಪ ಒಂದು ಪಾಲಕ್ನ ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಬೇಯಿಸಿ ಮಿಕ್ಸರ್ಗೆ ಹಾಕ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಆಮೇಲೆ ನಾನು ಯಾವ ಥರ ಪಾಲಕ್ ಸಾಂಬಾರನ್ನ ಮಾಡ್ತೀನಿ ಅಂತಲೂ ಶೇರ್ ಮಾಡ್ಕೊತಿದ್ದೀನಿ ನಿಮ್ಮ ಜೊತೆಗೆ. ಅದೇನು ದೊಡ್ಡ ಕೆಲಸನೇ ಅಲ್ಲ, ತುಂಬಾ ಈಸಿ ಅಂತಲೇ ಹೇಳ್ಬೋದು. ಬಟ್ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಈ ಥರ ತರಕಾರಿಗಳು ತಿಂತಾ ಇದ್ದರೆ. ಈಗ ಪಾಲಕ್ ಅಂತೂ ಆಲ್ಮೋಸ್ಟ್ ಅಲ್ಲಿ ಯಾವುದು ಮಕ್ಕಳು ಇಷ್ಟಪಡಲ್ಲ ಅಲ್ವಾ, ಈ ಥರ ಅಂತೂ ಮಾಡಿ ಕೊಟ್ಬಿಟ್ರೆ ಅವ್ರಿಗೆ ಸಾಂಬಾರಲ್ಲಿ ಟೇಸ್ಟ್ ಗೊತ್ತಾಗಲ್ಲ. ನಿಜಕ್ಕೂ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಿಮ್ಮ ಹಸ್ಬೆಂಡ್ ಕೂಡ ಈ ಥರ ಪಾಲಕ್ ತಿಂದೇ ಇರುವಾಗ ನೀವು ಈ ಥರ ಟ್ರೈ ಮಾಡಿದರೆ ಅವರು ಕೂಡ ಪಕ್ಕಾ ಇಷ್ಟಪಡ್ತಾರಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ನಾರ್ಮಲ್ಲಾಗಿ ಎಣ್ಣೆ, ಸಾಸಿವೆ, ಜೀರಿಗೆ ಆ್ಯಂಡ್ ಕರಿಬೇವು ಹಾಕೊಂಡ ತಕ್ಷಣ ಕ ಶೇಂಗದ ಪುಡಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಈ ಥರ ಹಾಕ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾವೇನು ರುಬ್ಬಿರ್ತೀವಲ್ವ ಆ ಪಾಲಕ್ಕು ಆ್ಯಂಡ್ ಅದಕ್ಕೆ ಒಂದು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು ಪುಡಿ ಖಾರ ಬೇಕಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಮೆಣಸಿನ್ಕಾಯಿನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದರಲ್ಲೇ ನೋಡ್ತಿರ್ಬೋದು ಈ ಥರ ನೀಟಾಗಿ ಕ್ಲಿಯರಾಗಿ ಅದನ್ನು ಪೇಸ್ಟ್ ಏನಿರುತ್ತಲ್ವ ಅದನ್ನು ಎಷ್ಟು ನೀರು ಬೇಕು ನಿಮಗೆ ಅದ್ರ ಅದಕ್ಕೆ ಹಾಕ್ಕೊಂಡು ಬಿಡಬೇಕು ನೋಡಿ.
ತುಂಬಾ ಸಖತ್ತಾಗಿ ಬರುತ್ತಂತಲೇ ಹೇಳ್ಬೋದು ಸಾಂಬಾರು. ತುಂಬಾ ಈಸಿ ಪ್ರೊಸೆಸ್ ಇದೆ. ಮನೇಲಿ ಬೇಗ ಬೇಗನೆ ಮಾಡ್ಕೋಬೋದಾದಂಥ ಒಂದು ಸಾಂಬಾರು ಅಂತಲೇ ಹೇಳ್ಬೋದು ನೋಡಿ. ಇವಾಗ ನಮಗೆ ಏನಾದರೂ ಮನೇಲಿ ತರಕಾರಿ ಇರಲ್ಲ, ಬೇಗ ಬೇಗನೆ ನಾವು ಸಾಂಬಾರು ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲ್ಲ ನಮಗೆ. ಆ ಟೈಮಲ್ಲಿ ಬೇಗ ಬೇಗನೆ ಮಾಡ್ಕೋಬೋದು. ಸ್ವಲ್ಪ ಧನಿಯಾ ಪುಡಿ ಮತ್ತು ಆ್ಯಂಡ್ ಅರಿಶಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ನೀವು ಬೇಕಾದರೆ ಮಸಾಲ ಕೂಡ ಆ್ಯಡ್ ಮಾಡ್ಕೋಬೋದು, ಅಚ್ಚ ಖಾರದ ಪುಡಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಅಚ್ಚ ಖಾರದ ಪುಡಿ ಆ್ಯಡ್ ಮಾಡ್ಕೊತಾ ಇಲ್ಲ, ನೋಡ್ತಿರ್ಬೋದು. ಫೈನಲ್ ಆಗಿ ಸಾಂಬಾರು ರೆಡಿಯಾಗಿ ಹೋಗಿದೆ ನೋಡಿ. ಇಷ್ಟೇ, ಮತ್ತೇನು ಇಲ್ಲ. ಇದಕ್ಕೆ ಎಕ್ಸ್ಟ್ರಾ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ಬೇಕು ಇದನ್ನು. ಒಂದು ಟೆನ್ ಮಿನಿಟ್ಸು ಫಿಫ್ಟೀನ್ ಮಿನಿಟ್ಸ್ ಎಲ್ಲ ಕುದ್ಕೊಂಡ್ಬಿಟ್ರೆ ಗಟ್ಟಿಯಾಗಿ ಬರುತ್ತೆ. ನೀವು ಯಾವ ಥರ ಮನೇಲಿ ಸಾಂಬಾರು ಮಾಡ್ತೀರಲ್ವ ಅದ್ರಕ್ಕಿಂತ ಎಕ್ಸ್ಟ್ರಾ ಟೇಸ್ಟಿ ಆಗಿರುತ್ತೆ. ನಾನು ನೋಡ್ತಿರ್ಬೋದು ನೀವು. ಫೈನಲ್ ಆಗಿ ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಇಲ್ಲಿ ತಾಲಿಪಟ್ಟು ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬಾ ಸ್ವಲ್ಪ ಅಳಸಾಗಿತ್ತು. ಮತ್ತು ನೆಕ್ಸ್ಟ್ ಅದ್ರ ಜೊತೆಗೆ ನೆನೆಸ್ಕೊಳಕ್ಕಂತೇಳಿ ನಾನು ಸೈಡ್ ಡಿಶ್ ಚೆನ್ನಾಗಿ ರೆಡಿ ಮಾಡ್ಕೊತಿದ್ದೀನಿ ನೋಡಿ. ಸ್ವಲ್ಪ ಮೊಸರಿಗೆ ಶೇಂಗದ ಖಾರ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕೊ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಅದ್ರ ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ. ನೀವು ಯಾವುದೇ ರೀತಿ ತಾಲಿಪಟ್ಟು ಈ ಥರ ಏನಾದರೂ ಮಸಾಲ ಚಪಾತಿ ಆ ಥರ ಮಾಡ್ಕೊಂಡಿರ್ತೀರಲ್ವ, ಈ ಥರ ಸೈಡ್ ಡಿಶ್ ಆಗಿ ಒಂದು ಸ್ವಲ್ಪ ಮೊಸರು ಶೇಂಗದ ಖಾರ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂತೀರಿ, ನಿಮಗೆ ಸಖತ್ತಾಗಿರುತ್ತಂತ ಹೇಳಿ ಏನಂದರೆ ಎಕ್ಸ್ಪೆಕ್ಟೇಷನ್ನೇ ಮಾಡೋಕ್ಕಾಗಲ್ಲ, ಅಷ್ಟು ಸಖತ್ತಾಗಿರುತ್ತಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಇವತ್ತಿನ ಫೈನಲ್ ಆಗಿ ರಾತ್ರಿ ಊಟ ರೆಡಿ ಆಗಿದೆ ನೋಡಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬಾ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲನೂ ಸಕ್ಸಸ್ ಆಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಂ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ನೋಡ್ತಿರ್ಬೋದು ನಮ್ಮ ಹಸ್ಬೆಂಡಿಗೆ ಟೇಸ್ಟ್ ಮಾಡೋಕೆ ಕೊಡ್ತಾ ಇದ್ದೀನಿ ನಾನು. ನಾವು ಇದೇ ಥರ ರಾತ್ರಿ ಟೈಮಲ್ಲೇ ಕುಂತ್ಕೊಂಡು ಇಬ್ಬರು ಸೇರಿ ಕುಂತ್ಕೊಂಡು ಊಟ ಮಾಡೋದು. ನಾವು ಅವರು ಡ್ಯೂಟಿಗೆ ಹೋಗೋದ್ರಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ರದ್ದು ಇದೇ ಸೇಮ್ ಆಗಿರುತ್ತೆ ಅಂತಲೇ ಅನ್ಕೊಂಡು ಅನ್ಕೊತೀನಿ ನಾನು. ನೋಡ್ತಿರ್ಬೋದು ಇಬ್ಬರು ಸೇರಿ ಊಟ ಮಾಡ್ತಾ ಇದ್ದೀವಿ. ಅವರು ಬಾಯಲ್ಲಿನ ಇಟ್ಕೊಂಡು ತಿಂದೇ ಇರಲಿಲ್ಲ, ಆಲ್ರೆಡಿ ಸೂಪರ್ ಅಂತೇಳಿ ಹೇಳ್ಬಿಟ್ರು. ನಾನು ಅದೇ ಅನ್ಕೊತಿದ್ದೆ, ಆಲ್ರೆಡಿ ಅಟ್ಲೀಸ್ಟ್ ಈ ಥರ ತಿಂದಾದರೂ ಹೇಳಿ ಅಂತೇಳಿ. ಅವರಿಲ್ಲ, ಅವ್ರು ಸಖತ್ತಾಗಿದೆ ಸಖತ್ತಾಗಿದೆ ಅಂತ ಹೇಳ್ತಾ ಇದ್ರು. ತುಂಬಾ ಸಖತ್ತಾಗಿದೆ ಅಂತಲೇ ಹೇಳ್ತಾ ಇದ್ರು ನೋಡಿ. ಫೈನಲ್ ಆಗಿ ಸಾ ಅನ್ನದ ಜೊತೆ ಸಾಂಬಾರನ್ನು ತೋರಿಸೋಣ ಅಂತೇಳಿ ಚಪಾತಿ ಖಾಲಿ ಮಾಡಿದ್ಮೇಲೆ, ಸಾರಿ ತಾಲಿಪಟ್ಟು ಖಾಲಿ ಮಾಡಿಂದ ಇದನ್ನು ಕೂಡ ತೋರಿಸ್ತಾ ಇದ್ದೀವಿ ನೋಡಿ. ತುಂಬಾ ಚೆನ್ನಾಗಿ ಬೆರ್ತೋಗುತ್ತೆ ಇದರಲ್ಲಿ, ತುಂಬಾ ಟೇಸ್ಟ್ ಆಗುತ್ತೆ ಸಖತ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you for watching. Love you all.